ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ದಿಕ್ಕು ಬೇರೆ ಬೇರೆ ಆಗ್ತದೆ. ಇಬ್ಬರನ್ನ ದೂರ ಮಾಡುವುದಕ್ಕೆ ಮಸ್ತ್ ಪ್ಲಾನ್ ಮಾಡಿಬಿಟ್ಟಿದ್ದಾಳೆ ಬೃಂದ. ಇದರ ನಡುವೆ ಜಿ ಪಿ ಪಾಟೀಲ್ ದಗದಗಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಕತ್ತಿ ಮುಗಿಸೋದಕ್ಕೆ ಜಿ ಪಿ ಪಾಟೀಲ್ ಸ್ಕೆಚ್ ಹಾಕ್ತಿದ್ದಾರೆ. ಇದರ ನಡುವೆ ಅರ್ಜುನ್ ಎಂಗೇಜ್ಮೆಂಟ್ ವಂದನಾ ಜೊತೆ ನಡೆದೇ ಹೋಗುತ್ತಾ ಭಾರ್ಗವಿ ಬದುಕಲ್ಲಿ ಹೊಸ ಹುಡುಗನ ಎಂಟ್ರಿ ಆಗ್ತಿದ್ಯಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತುಂಬಾ ನೊಂದ್ಕೊಂಡಿದ್ದಾಳೆ. ಮನೆಗೆ ಅಮ್ಮನ ಕರ್ಕೊಂಡು ಬಂದಿದ್ದೆ, ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಅಮ್ಮ ಮಾಡಿದ್ದು ಸರಿನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ. ಇತ್ತ ಕಡೆ ಕಲ್ಪನಾ ಅವರು ಊಟ ತಗೊಂಡು ಬಂದು ಊಟ ಮಾಡಮ್ಮ ಅಂತ ಹೇಳ್ತಿದ್ರೆ, ಬೇಡ ಆತ, ನನಗೆ ಎಲ್ಲಿಂದ ಊಟ ಸೇರುತ್ತಾ, ನನ್ನಮ್ಮ ಮಾಡಿದ್ದು ಸರಿನಾ, ನನ್ನ ಶತ್ರು ಜಿ ಪಿ ಪಾಟೀಲ್ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದಾರಲ್ಲ, ಇದೆಲ್ಲ ಬೇಕಾಗಿತ್ತಾ, ಅವ್ರು ಎಷ್ಟೆಲ್ಲ ಆಡ್ಕೊಂಡು ವ್ಯಂಗ್ಯ ಮಾಡ್ತಿದ್ರು ಅಂತ ಗೊತ್ತಿದ್ಯಾ ಅಂತ ಭಾರ್ಗವಿ ಹೇಳ್ತಿದ್ರೆ, ಅಯ್ಯೋ ಕಂದ ಅದು ಆಗೋಯ್ತಲ್ಲ ಬಿಡಮ್ಮ, ಈಗ ಅಮ್ಮನ ಕರ್ಕೊಂಡು ಬಂದಿದ್ಯಾ ಅಲ್ವಾ ಅಂತ ಅತ್ತೆ ಹೇಳ್ತಿದ್ರೆ, ಏನತ್ತೆ ಮಾತಾಡ್ತಿದ್ರ, ಈಗ ನಾನೇನೋ ಕರ್ಕೊಂಡು ಬಂದೆ, ಆದರೆ ನಾನೇನಾದರೂ ಕರ್ಕೊಂಡು ಬರಲಿಲ್ಲ ಅಂದಿದ್ರೆ ಈ ಒಂದು ವಿಷಯನ ನನ್ನ ಹತ್ರ ಇವರು ಹೇಳ್ತಾನೆ ಇರಲಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಅದು ಭಾರ್ಗವಿ ಅರ್ಥ ಮಾಡ್ಕೊಮ್ಮ, ನಾನು ಯಾಕೆ ಮಾಡಿದೆ ಅಂದರೆ ಅಂತ ಹೇಳೋಕೆ ಅಮ್ಮ ಮುಂದಾಗ್ತಿದ್ರೆ ಮಾತಾಡಬೇಡ ನೀನು ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗೇ ಬಿಡ್ತಾಳೆ. ಯಾಕತ್ಗೆ ಮಾತಾಡೋಕೆ ಹೋದರೆ, ನಿನ್ನೆಯಿಂದ ಊಟ ಮಾಡಿಲ್ಲ ಅವಳು, ಹೇಗೋ ಊಟ ಮಾಡ್ಸೋಣ ಅಂದ್ಕೊಂಡ್ರೆ ನೀವು ಮಧ್ಯದಲ್ಲಿ ಮಾತನಾಡ್ಬಿಟ್ರಲ್ಲ ಅಂತ ಹೇಳಿದಾಗ, ಏನಿದು ಕಲ್ಪನಾ, ನಾನು ಯಾಕೆ ರೀತಿ ಮಾಡಿದೆ ಅನ್ನೋದು ನಿನಗೂ ಕೂಡ ಗೊತ್ತಿದೆ ಅಲ್ವಾ, ಗೊತ್ತಿದ್ದು ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳ್ತಿದ್ದಾರೆ ಅಮ್ಮ. ಸರಿ ಆಯಿತು ಅದಕ್ಕೆ ನೀವಾದರೂ ಊಟ ಊಟ ಮಾಡಿ ಅಂದಾಗ ಅವಳು ಮಾತಿಂದಾನೆ ಹೊಟ್ಟೆ ತುಂಬೋಯ್ತು ಕಲ್ಪನಾ ಅಂತ ಹೇಳಿ ಊಟ ಬೇಡ ಅಂತ ಹೋಗ್ಬಿಡ್ತಾರೆ. ಇತ್ತ ಕಡೆ ನಿಜವಾಗ್ಲೂ ಭಾರ್ಗವಿ ತುಂಬಾನೇ ನೊಂದ್ಕೊಂಡು ಅವರ ಅಪ್ಪ ಅವಳು ಬರ್ತದಂತ ಆ ಒಂದು ಕಿರಿಯ ತಪ್ಪಲಿಗೆ ಬಂದು ನಿಂತ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ಆದರೆ ನಡುವೆ ಅರ್ಜುನ್ ಕಾಲ್ ಮಾಡ್ತಿದ್ದಾರೆ. ಇತ್ತ ಕಡೆ ಕಲ್ಪನಾ ಅವರು ಭಾರ್ಗವಿ ಫೋನ್ ತಗೊಂಡು ಹೋಗಿಲ್ವಲ್ಲ, ಅರ್ಜುನ್ ಹುಡುಗ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿ ಕಾಲ್ ರಿಸೀವ್ ಮಾಡ್ತಾರೆ. ಭಾರ್ಗವಿ ಅವರೇ ಅಂತ ಹೇಳಿ ಮಾತಾಡ್ತಿದ್ದಾಗ, ಇಲ್ಲ ಭಾರ್ಗವಿ ಇಲ್ಲ, ಅಮ್ಮಂಗೆ ಫೋನ್ ಕೊಡ್ತೀನಿ ಅಂತ ಹೇಳಿ ಕಲ್ಪನಾ ಅವರು ಅನ್ನಪೂರ್ಣ ಅವ್ರಿಗೆ ಫೋನ್ ಕೊಡ್ತಾರೆ. ಅನ್ನಪೂರ್ಣ ಅವರಂತೂ ಭಾರ್ಗವಿ ಇಲ್ಲಪ್ಪ, ಅವಳು ಹೊರಗಡೆ ಹೋಗಿದ್ದಾಳೆ ಅಂದಾಗ, ಯಾಕಮ್ಮ ಏನಾಯಿತು ಅಂದಾಗ, ಅವಳು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳಪ್ಪ, ಅದೇ ಕಾರಣಕ್ಕೆ ನಮ್ಮ ಮೇಲೆ ಕೋಪ ಮಾಡಿಕೊಂಡು ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಿದ್ದಾರೆ. ಅಂಥದ್ದು ಏನು ಮಾಡಿದ್ರಿ ನೀವು ಅಂತ ಅರ್ಜುನ್ ಕೇಳಿದಕ್ಕೆ, ಅದು ನನ್ನ ಭಾರ್ಗವಿ ಶತ್ರು ಇದಾರಲ್ವ, ಅವಳು ಅಪೋಸಿಟ್ ಲಾಯರ್, ಅವ್ರ ಮನೇಲಿ ನಾನು ಹೋಗಿ ಕೆಲಸ ಮಾಡ್ತಿದ್ದೆ, ಅದೇ ಕಾರಣಕ್ಕೆ ಅವಳು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂದಾಗ, ಏನು ಮಾತಾಡ್ತಿದ್ರ ಆಂಟಿ, ನೀವು ಆಡ್ತಿರೋ ಮಾತು ಕೇಳಿದ್ರೆ ನನಗೆ ಕೋಪ ಬರ್ತದೆ, ಅಂಥದ್ರಲ್ಲಿ ಭಾರ್ಗವಿ ಅವ್ರಿಗೆ ಹೇಗೆ ಅನ್ಸದ್ ಬೇಡ, ನಿಜವಾಗ್ಲೂ ನಿಮ್ಮ ಶತ್ರು ಮನೆಗೆ ಹೋಗಿ ನೀವು ಕೆಲಸ ಮಾಡೋದು ಅವಶ್ಯಕತೆ ಇತ್ತ, ನೀವು ಮಾಡಿದ್ದು ತಪ್ಪಲ್ವಾ ಅಂತ ಹೇಳಿ ಅರ್ಜುನ್ ಕೋಪ ಮಾಡಿಕೊಂಡು ಪ್ರಶ್ನೆ ಮಾಡ್ತಿದ್ದಾರೆ. ನೀವೇನೋ ಹೇಳ್ತೀರಪ್ಪ, ಆದರೆ ಹೆತ್ ಕರಳಲ್ವಾ ನಂದು, ನನ್ನ ಗಂಡನ ಪರಿಸ್ಥಿತಿನ ನಾನು ಯಾವತ್ತೂ ಕೂಡ ಈ ಒಂದು ಪರಿಸ್ಥಿತಿಲಿ ನನ್ನ ಗಂಡನ ನೋಡಿರಲಿಲ್ಲ. ನನ್ನ ಗಂಡ ಕೆಲ್ಸಕ್ಕೆ ಹೋಗದೆ ಮನೇಲಿದ್ದಾಗಲೂ ನನಗೆ ಈ ರೀತಿ ಅನಿಸಿರ್ಲಿಲ್ಲ. ನನ್ನ ಗಂಡನ ಈ ಪರಿಸ್ಥಿತಿಯಿಂದ ನೋಡೋಕ್ಕಾಗ್ತಿಲ್ಲ. ನನ್ನ ಮಗಳಿಗೆ ಎಲ್ಲವನ್ನ ಕೂಡ ಹೊಂದಿಸೋದು ಕಷ್ಟ ಆಗುತ್ತೆ. ನನ್ನ ಗಂಡ ಹುಷಾರಾಗಬೇಕು, ಆದಷ್ಟು ಬೇಗ ಮೊದಲಾಗಬೇಕು ಅನ್ನುವ ಆಸೆ ಇದೆ. ಜೊತೆಗೆ ನನ್ನ ಮಗಳು ಪರವಾಗಿ ನಾನು ಅಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಅವರು ಕೋಪ ಕಡಿಮೆ ಆಗುತ್ತೆ ಅಂತ ನಾನು ಅಲ್ಲಿ ಹೋಗಿ ಕೆಲಸ ಮಾಡಿದ್ದು. ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಅವ್ರ ಮನೆಗೆ ಹೋದರೆ ಅವರು ಅವಮಾನ ಮಾಡ್ತಾರೆ, ಆಡ್ಕೋತಾರೆ, ತುಂಬಾ ನೋವು ಕೊಡ್ತಾರೆ, ಕಷ್ಟ ಕೊಡ್ತಾರೆ ಅಂತ ಅದೆಲ್ಲ ಕೂಡ ಗೊತ್ತಿದ್ದು ಹೋದೆ. ಹಾಗಾದರೂ ಮಾಡಿ ಅವ್ರಿಗೆ ನಮ್ಮ ಭಾರ್ಗವಿ ಮೇಲಿರೋ ಸಿಟ್ಟು ಕೋಪ ಕಡಿಮೆ ಆಗಬಹುದು ಅಂತ ಅಂತ ಹೇಳಿದಾಗ, ಅಮ್ಮ ನಿಜವಾಗ್ಲೂ ಅಮ್ಮ ತಾಯಿ ಅಂದರೆ ಹೀಗೆ ಅಲ್ವಾ, ನಿಜವಾಗ್ಲೂ ನೀವು ಯೋಚನೆ ಮಾಡಿದ್ದು ಪಾಪ ಭಾರ್ಗವಿ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಖಂಡಿತವಾಗ್ಲೂ ಕೂಡ ಗೊತ್ತಾದರೆ ಖಂಡಿತ ಅವರು ನಿಮ್ಮನ್ನು ಕ್ಷಮಿಸ್ತಾರೆ, ಕೋಪ ಕಡಿಮೆ ಆಗುತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಅರ್ಜುನ್ ಕಾಲ್ ಕಟ್ ಮಾಡಿ ಭಾರ್ಗವಿ ಇರೋ ಇರೋ ಕಡೆ ಹೋಗ್ತಿದ್ದಾರೆ. ಈ ಕಡೆ ಭಾರ್ಗವಿನ ಭೇಟಿ ಆಗ್ತಾರೆ ಅರ್ಜುನ್. ಇತ್ತ ಕಡೆ ಭಾರ್ಗವಿ ಅವರ ಯಾಕೆ ಈ ರೀತಿ ಕೋಪ ಮಾಡ್ಕೊಂಡು ಬಂದಿದ್ರ, ಅಮ್ಮ ಏನೋ ಮಾಡಿದ್ರು ಅಂತ ಈ ರೀತಿ ಕೋಪ ಮಾಡ್ಕೊಳ್ಳೋದಾ ಅಂದಾಗ ನಿನ್ಗೆ ಗೊತ್ತಿಲ್ಲ ಅರ್ಜುನ್, ನಿಜವಾಗ್ಲೂ ಅಮ್ಮ ಅಲ್ಲಿ ಹೋದಾಗ ಅಮ್ಮ ಯಾವ ಪರಿಸ್ಥಿತಿಲಿ ಇದ್ಲು ಗೊತ್ತಾ? ಆ ವಂದನ, ಆ ಮಿನಿಸ್ಟರ್ ಮಗಳು ಕಾಲನ್ನು ಒರೆಸ್ತಾ ಇದ್ಲು. ನಿಜವಾಗ್ಲೂ ಯಾವ ಮಗಳಿಗೂ ಕೂಡ ಅದನ್ನ ನೋಡಬೇಕು ಅನ್ಸಲ್ಲ. ನಾನು ಈಗ ಆಲ್ರೆಡಿ ಎಷ್ಟು ಕಷ್ಟಪಡ್ತಿದ್ದೀನಿ, ಆ ಸಂಧ್ಯಾ ಕೂಡ ಮನೆಯಲ್ಲಿಲ್ಲ, ಕೇಸ್ ಮುಂದೆ ಹೋಗ್ತಿಲ್ಲ, ಅಪ್ಪನ ವಿಷಯವಾಗಿ ನಾನೇ ಕೇಸನ್ನು ನಿಲ್ಲಿಸಿದ್ದೀನಿ. ಈ ಕಡೆ ಅಪ್ಪನ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಅಪ್ಪನ ಪರಿಸ್ಥಿತಿ ಹೀಗಾಗಿರೋದಕ್ಕೆ ಕಾರಣ ಯಾರು ಅನ್ನೋದಕ್ಕೆ ಸಾಕ್ಷಿ ಸಿಗ್ತಿಲ್ಲ. ಜೊತೆಗೆ ಅಪ್ಪನ ಟ್ರೀಟ್ಮೆಂಟ್ಗೆ ದುಡ್ಡು ಹೊಂದಿಸ್ಬೇಕಾಗಿದೆ. ಇಷ್ಟು ಕಷ್ಟಗಳ ನಡುವೆ ಅಮ್ಮ ಹೋಗಿ ನನ್ನ ಶತ್ರು ಮನೇಲೆ ಕೆಲಸ ಮಾಡ್ತಾರೆ ಅಂದರೆ ನನ್ನ ಪರಿಸ್ಥಿತಿ ಹೇಗೆ ಆಗ್ಬೇಡ ಅಂತ ಹೇಳ್ತಿದ್ದಾರೆ. ನೋಡಿ ಭಾರ್ಗವಿ ಅವರೇ, ನೀವು ಆ ರೀತಿ ಯೋಚನೆ ಮಾಡ್ತಿದ್ರ, ಆದರೆ ಅಮ್ಮನೇ ಬೇರೆ ರೀತಿ ಯೋಚನೆ ಮಾಡಿರ್ಬಹುದಲ್ವ, ನೀವು ಯಾಕೆ ಅದನ್ನು ಅರ್ಥ ಮಾಡ್ಕೋತಿಲ್ಲ ಹೇಳಿ ಅರ್ಜುನ್ ಹೇಳ್ತಿದ್ದಾಗೆ ಭಾರ್ಗವಿಗೆ ನೋವನ್ನ ತಡ್ಕೊಳಕ್ಕಾಗೋದಿಲ್ಲ, ಅರ್ಜುನ್ನ ಹಾಗೆ ಮಾಡೇ ಬಿಡ್ತಾರೆ. ತದನಂತರ ನೋಡಿ ಭಾರ್ಗವಿ ಅವರೇ, ಅರ್ಥ ಮಾಡ್ಕೊಳ್ಳಿ, ನಿಮ್ಮಮ್ಮ ಯಾಕಿಂತ ಕೆಲಸ ಮಾಡಿರ್ಬಹುದು ಹೇಳಿ? ಖಂಡಿತವಾಗ್ಲೂ ಅವ್ರು ಶತ್ರು ಅಂತ ಗೊತ್ತಿದ್ದು ಅವ್ರ ಮನೆಗೆ ಅವ್ರು ಹೋಗಿ ಕೆಲಸ ಮಾಡಿದಾಗ್ಲಾದ್ರೂ ಅವ್ರಿಗೆ ನಿಮ್ಮ ಬಗ್ಗೆ ಇರೋ ಕೋಪ ತಾಪ ಕಡಿಮೆ ಆಗಬಹುದೇನೋ, ದ್ವೇಷ ಸಿಟ್ಟು ಕಡಿಮೆ ಆಗಬಹುದೇನೋ ಅನ್ನೋ ಒಂದೇ ಕಾರಣಕ್ಕೆ ಅವರು ಅಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ಒಪ್ಕೊಂಡು ಅಲ್ಲಿ ಹೋಗಿದ್ದಾರೆ. ಅದು ನಿಮಗೋಸ್ಕರ ಅಲ್ವಾ, ಒಂದು ತಾಯಿ ಬಿಟ್ಟರೆ ಬೇರೆ ಯಾರು ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಅಮ್ಮನ ಬಗ್ಗೆ ಇರೋ ಕೋಪವನ್ನ ಕಡಿಮೆ ಮಾಡ್ತಿದ್ದಾರೆ ಅರ್ಜುನ್ ಭಾರ್ಗವಿಯಲ್ಲಿ. ತದನಂತರ ಇತ್ತ ಕಡೆ ವೃಂದ ತನ್ನ ತಂಗಿ ಹೊಡೆದಿರೋ ಏಟ್ಗೆ ಚುರು ಚುರು ಅಂತಿದೆ ಕೆನ್ನ, ಅದಕ್ಕೆ ಐಸ್ ಇಟ್ಕೋತಿದ್ದಾರೆ. ಅದನ್ನ ಬಂದು ನೋಡಿದ್ದೆ ಚರಣ್ ಕೇಕೆ ಹಾಕ್ತಿದ್ದಾರೆ, ಯಾಕೆ ರೀತಿ ನಗ್ತಿದ್ಯಾ ಅಂತ ಬೃಂದ ಕೇಳ್ತಿದ್ರೆ ಮೂರು ಬೆರಳುಗಳು ಹಾಗೆ ಹಚ್ಚಿಡ್ಬಿಟ್ಟಿದೆ ಭಾರ್ಗವಿದು. ನಿಜ ಹೇಳಬೇಕು ಅಂದ್ರೆ ನಾನು ಕೂಡ ಇದನ್ನ ನೋಡ್ಬೇಕಿತ್ತು, ಯಾಕಂದ್ರೆ ಎಷ್ಟೋ ದಿನ ನಾನೇ ನಿಂಗೆ ಹೊಡಿಬೇಕು ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಭಾರ್ಗವಿ ನಿನ್ ಕೆನ್ನೆಗೆ ಬಾರಿಸಿದಾಳೆ, ಅದನ್ನ ನೋಡಿದಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ. ನಿಜವಾಗ್ಲೂ ಇನ್ನೊಮ್ಮೆ ಏನಾದರೂ ನಿನಗೆ ಹೊಡಿಯಕ್ಕೆ ಬಂದ್ರೆ ಅದನ್ನ ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಂತ ಚರಣ್ ಹೇಳ್ತಿದ್ದಾಗೆ, ನೀನು ಒಬ್ಬ ಗಂಡನ ಹೆಂಡತಿಗೆ ಈ ರೀತಿ ಹೊಡೆದ್ರೆ ನೀನು ನಿನ್ನ ಶತ್ರು ಪರ ನಿಂತ್ಕೊಂಡು ಕೇಕೆ ಹಾಕ್ತಿದ್ಯಲ್ಲ ಅಂತ ಹೇಳಿದಾಗ, ನೀನೇ ನಿನ್ನ ತಾಯಿನ ಕೆಲಸದವ್ರಿಗಿಂತ ಕಡೆಯಾಗಿ ನಡ್ಸ್ಕೊಂಡವಳು ನೀನು, ನಿನಗೇನು ಯೋಗ್ಯತೆ ಇದೆ ನನ್ನ ಹತ್ರ ಹೇಳೋದಕ್ಕೆ ಅಂತ ಹೇಳಿ ಚರಣ್ ಅಲ್ಲಿಂದ ಹೋಗಿ ಅಜ್ಜಿ ಹತ್ರ ಹೋಗ್ತಾರೆ. ಅಜ್ಜಿ ಹತ್ರ ಹೋಗಿದ್ದೆ ನಿಜ ಏನು ಮಾಡಬೇಕು ಅಂತಾನೆ ಗೊತ್ತಿಲ್ಲ. ದೇವರು ನನ್ನ ಬದುಕಲ್ಲಿ ಭಾರ್ಗವಿ ಅಂತ ಒಳ್ಳೆ ಹುಡುಗಿನ ತಂದು ಆಸೆ ಹುಟ್ಟಿಸಿ ಬೃಂದ ಅಂತವಳನ್ನ ಮದುವೆ ಮಾಡಿಬಿಟ್ಟ. ಈಗ ಬೃಂದ ಗುಣಗಳು ನೆನೆಸ್ಕೊಂಡ್ರೆ ಎಷ್ಟು ಸಂಕಟ ಆಗುತ್ತೆ ಗೊತ್ತಾ? ತನ್ನ ಅಮ್ಮನೇ ಹೇಗೆಲ್ಲ ಯೂಸ್ ಮಾಡಿಕೊಂಡು ಬಳಸ್ಕೊಂಡ್ಬಿಟ್ಲು. ಇಂಥ ಮಕ್ಕಳು ಇರ್ತಾರ ಅಜ್ಜಿ? ಜೊತೆಗೆ ನನ್ನ ಅಮ್ಮ ಪ್ರೀತಿ ಕಾಣಿಸ್ಲಿಲ್ಲ ನನಗೆ, ಅಮ್ಮನ ಪ್ರೀತಿ ಸಿಗ್ಲಿಲ್ಲ.
ಭಾರ್ಗವಿ ಪ್ರೀತಿ ಸಿಗುತ್ತೆ ಅನ್ಕೊಳ್ಳೋಷ್ಟರಲ್ಲಿ ಬೃಂದ ನನ್ನ ಬದುಕಿಗೆ ಬಂದು ಹೆಂಡತಿ ಪ್ರೀತಿನೂ ಕೂಡ ಕಳ್ಕೊಂಬಿಟ್ಟೆ ನಾನು. ಜೊತೆಗೆ ನನ್ನ ಭಾರ್ಗವಿ ಇದ್ದಿದ್ರೆ ನನ್ನ ಬದುಕು ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ಅಂತ ಹೇಳಿ ಚರಣ್ ಕೂಡ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ಜಿ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಮನೆಗೆ ಹೋಗಿದ್ದಾರೆ. ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ನ ಕರೆದು ತಾನು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸಿದ್ದೆ ಅನ್ನೋ ವಿಷಯನ ಹೇಳ್ತಾರೆ. ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ಅಂತ ಹೇಳಿ ಅವನ ಕಥೆಯನ್ನೇ ಮುಗಿಸ್ಬಿಡಿ, ಸ್ಟೇಷನಲ್ಲಿ ಇರೋ ಪೊಲೀಸ್ ನಿಮಗೆ ಗೊತ್ತಿದೆ ಅಲ್ವಾ, ಅವನ ಮುಖಾಂತರ ಕತೆ ಮುಗಿಸಿ ಅಂತ ಹೇಳ್ತಿದ್ದಾರೆ ಜಿ ಪಿ ಪಾಟೀಲ್. ಜೊತೆಗೆ ಆ ಭಾರ್ಗವಿ ಕಥೆಯನ್ನ ಕೂಡ ಮುಗಿಸ್ಬೇಕು. ಹಾಗಂದ್ ಮಾತ್ರಕ್ಕೆ ಅವಳನ್ನ ಒಂದೇ ಕ್ಷಣಕ್ಕೆ ಮುಗಿಸೋದಲ್ಲ, ಪ್ರತಿ ಕ್ಷಣ ಪ್ರತಿ ದಿನ ಕೂಡ ಜೀವಂತ ಶವವಾಗಿ ಸಾಯ್ಬೇಕು ಅವಳು, ಅವಳು ತಪ್ಪು ಅವಳಿಗೆ ಅರಿವಾಗಬೇಕು, ಆ ರೀತಿ ಅವಳು ಕಥೆಯನ್ನ ಮುಗಿಸ್ಬೇಕು ಅಂತ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಅಜ್ಜಿ ಹತ್ರ ಬಂದಿದ್ದೆ, ಅಪ್ಪ ಮಾಡಿದ್ದು ಸರಿ ಇಲ್ಲ, ಭಾರ್ಗವಿ ಅಮ್ಮನ ಈ ರೀತಿ ಕೆಲ್ಸಕ್ಕೆ ಇಟ್ಕೊಂಡಷ್ಟು ಚೀಪ್ ಆಗ್ಬಿಟ್ರ ಅಪ್ಪ, ಜೊತೆಗೆ ವಂದನಾ ಜೊತೆ ಬೇರೆ ಮದುವೆ ಆಗು ಅಂತಾರೆ ಅಂತೆಲ್ಲ ಮಾತಾಡ್ತಿರ್ತಾರೆ. ನೀನು ಟಗರು ಪುಟ್ಟಿ ಜೊತೆ ಮದುವೆ ಆಗ್ಬಿಡು, ಕರ್ಕೊಂಡು ಬಾ, ಒಪ್ಕೋತಾರೆ ಅಂತ ಶಕ್ ಶಕ್ಕು ಹೇಳ್ತಾರೆ. ಅದಂತೂ ಸಾಧ್ಯ ಇಲ್ಲ, ಅವರೇ ಬಂದು ನಾನು ಲವ್ ಮಾಡ್ತೀನಿ ಅಂದರೂ ಕೂಡ ನಾನು ಒಪ್ಕೊಳ್ಳೋದಿಲ್ಲ ಅಂತ ಅರ್ಜುನ್ ಹೇಳಿದಕ್ಕೆ ಯಾಕೆ ಅಂದಾಗ ನಿನಗೂ ಕೂಡ ಶಾಕ್ ಆಗುತ್ತೆ. ಅವ್ರು ಯಾರು ಅಂತ ಗೊತ್ತಾದರೆ ಅದು ಬೇರೆ ಯಾರೂ ಅಲ್ಲ, ಅಪ್ಪ ದ್ವೇಷ ಮಾಡ್ತಿರೋ ಲಾಯರ್ ಹಾಗೆ ಟಗರು ಪುಟ್ಟಿ ಇಬ್ರು ಕೂಡ ಒಬ್ರೇನೆ, ಅದು ಭಾರ್ಗವಿ ಅಂತ ಅರ್ಜುನ್ ಹೇಳಿದ ತಕ್ಷಣ ಅಜ್ಜಿ ಶಾಕ್ ಆಗ್ತಾರೆ. ಫೈನಲಿ ಈ ಕಡೆ ವೃಂದ ಅಂತೂ ಭಾರ್ಗವಿಗೆ ಯಾವುದೋ ಒಂದು ಬ್ರೋಕರನ್ನ ಕರೆಸಿ ಹುಡುಗನ್ ನೋಡು, ಅವಳನ್ನ ಮದುವೆ ಮಾಡಿಸ್ಬಿಡು ಅಂತ ಹೇಳಿದಾರೆ. ಇತ್ತ ಕಡೆ ಜಿ ಪಿ ಪಾಟೀಲ್ ಫ್ಯಾಮಿಲಿ ಎಲ್ಲರೂ ಕೂಡ ವಂದನ ಮನೆಗೆ ಫಂಕ್ಷನ್ಗೆ ಅಂತ ಹೋಗ್ತಿದ್ದಾರೆ. ಈ ಕಡೆ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ಹುಡುಗನ ಕಡೆಯವ್ರು ಬಂದಿದ್ದಾರೆ. ಈ ಕಡೆ ಭಾರ್ಗವಿಗೆ ಮದುವೆ ಫಿಕ್ಸ್ ಆಗ್ತದೆ. ಅತ್ತ ಕಡೆ ಶಕ್ತಿ ಪ್ರಸಾದ ಒಂದು ಫಂಕ್ಷನ್ ಅಲ್ಲಿ ಅರ್ಜುನ್ಗೆ ಗೊತ್ತಿಲ್ಲದೆ ಅರ್ಜುನ್ ಮತ್ತೆ ವಂದನ ನಿಶ್ಚಿತಾರ್ಥಕ್ಕೆ ಎಲ್ಲ ಏರ್ಪಾಡನ್ನ ಕೂಡ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ.